ಸುಮಾರು 1671ನೇ ಇಸ್ವಿಯಲ್ಲಿ, ಅಂದ್ರ 353 ವರ್ಷಗಳ ಹಿಂದ ಪೂಜ್ಯ ರಾಘವೇಂದ್ರ ಸ್ವಾಮಿಗಳು ಬೃಂದಾವನ ಸೇರ್ತಿರ್ತಾರ. ಸೊ ಅವರು ಬೃಂದಾವನ ಪ್ರವೇಶ ಮಾಡೋ ಟೈಮ್ದಾಗ ಅವ್ರದ್ದು ಅಪ್ಪಟ ಶಿಷ್ಯರಾದ ತಿಮ್ಮಣ್ಣ ಆಚಾರ್ಯ ಅವರು ರಾಘವೇಂದ್ರ ಸ್ವಾಮಿಗಳಿಗೆ, ನೀವು ಬೃಂದಾವನ ಪ್ರವೇಶ ಮಾಡೋಕಿನ ಮುಂಚೆ ನನಗೇನಾದ್ರೂ ನೆನಪಿನ ಕಾಣಿಕೆ ಕೊಟ್ಟು ಹೋಗ್ರಿ ಅಂತ ಕೇಳ್ತಾರಂತ. ಸೊ ಅವಾಗ ರಾಯರು ಏನ್ ಮಾಡ್ತಾರಪ್ಪ ಅಂತಂದ್ರ, ಅವ್ರ ಹತ್ರ ಇರೋ ಪಾದುಕೆ ತಿಮ್ಮಣ್ಣ ಆಚಾರ್ಯ ಅವ್ರ ಮನ್ಯಾಗ ಬಿಟ್ಟು ಹೋಗ್ಬಿಡ್ತಾರಂತ. ಇನ್ನೊಂದು ಅವ್ರೇನ್ ಹೇಳ್ತಾರಂತ, ಸೊ ನನ್ನ ಬೃಂದಾವನದ ಪೂಜೆ ನಿಮ್ಮ ಮನಿ ಮಂದಿನೇ ಮಾಡಬೇಕು, ಅಂದ್ರ ನಿಮ್ಮ ವಂಶಸ್ಥರೇ ಮುಂದ ನಡ್ಸ್ಕೊಂಡು ಹೋಗ್ಬೇಕಂತ ಹೇಳಿ ಹೋಗ್ತಾರಂತ. ಮಂತ್ರಾಲಯದ ಪ್ರಧಾನ ಅರ್ಚಕರ ಮನಿ ಒಳಗ ಈ ಪಾದುಕೆ ಇರ್ತಾವ. ನಾವ್ ಇವತ್ತ ನೋಡ್ಬೇಕಂತ ಹೋದಾಗ ಫಸ್ಟಿಗೆ ನಮ್ಗ ಮೃತಿಕಾ ಕೊಟ್ಟಿದ್ರು. ಮೃತಿಕಾ ಅಂದ್ರೆ ಏನಪ್ಪಾ ಅಂತಂದ್ರ ಬೃಂದಾವನ ಮ್ಯಾಲಿರುವ ಮಣ್ಣು. ಸೊ ಅದು ಮಣ್ಣಿಗೆ ಏನಂತಾರಪ್ಪ ಅಂತಂದ್ರ ಮೃತಿಕಾ ಅಂತ ಹೇಳಿ ಕರಿತಾರಂತ. ಹಂಗೆ ನಾವು ಹುಡ್ಕೊಂಡು ಒಬ್ಬರು ಪ್ರಧಾನ ಅರ್ಚಕರ ಮನೆಗೆ ಹೋದಾಗ ನಮಗ್ ಸಿಕ್ಕಿದ್ದೇ ಅದ್ಭುತ ನೋಡ್ರಿ. ಅದೇನಪ್ಪಾ ಅಂತಂದ್ರ ರಾಘವೇಂದ್ರ ಸ್ವಾಮಿಗಳು 353 ವರ್ಷಗಳ ಹಿಂದ ಹಾಕಿರೋ ಪಾದುಕೆ ಅದು ಅವರು ತಿಮ್ಮಣ್ಣ ಆಚಾರ್ಯ ಮನ್ಯಾಗ ಬಿಟ್ಟು ಹೋಗಿರ್ತಾರಂತ. ಇನ್ನೊಂದು ಈ ವಂಶಸ್ಥರು 7 ಜನ ಹರ ಅಂತ. ಸೊ ಒಂದೊಂದು ವರ್ಷ ಒಬ್ರೊಬ್ಬರ ಮನಿ ಒಳಗ ಈ ಪಾದುಕೆ ಇರ್ತದಂತ. ಸೊ ನಾವು ದೂರಿಂದ ಈ ಪಾದುಕೆ ನೋಡ್ಬೇಕು. ನೆಕ್ಸ್ಟ್ ಟೈಮ್ ನೀವು ಮಂತ್ರಾಲಯ ಹೋದ್ರಂದ್ರ ಈ ಪ್ಲೇಸಿಗೆ ವಿಸಿಟ್ ಕೊಡೋದು ಮಿಸ್ ಮಾಡ್ಕೋಕ್ ಹೋಗ್ಬ್ಯಾಡ್ರಿ.